ಹಾಯ್, ಹಲೋ, ನಮಸ್ಕಾರ. As usual, this is Karthik from Mysuru. As usual ಹಾಜರಾಗಿದ್ದೀನಿ ಸ್ನೇಹಿತರೆ. ಸೊ ಇವತ್ತಿನ ಪ್ರಾವರ್ಬ್ ಏನಪ್ಪ ಅಂತ ಅಂದರೆ, ಜನಗಳು ಮುಖವಾಡ ಬದುಕನ್ನ ಬದುಕ್ತಾರೆ. ನಾನು ಹೇಳೋದೇನೆಂದರೆ, ನೀವು ಹೇಗಿದ್ದೀರಾ ಹಾಗೆ ಬದುಕಿ. ಅಂದರೆ ಮುಖವಾಡ ರಹಿತವಾದ ಬದುಕನ್ನು ಬದುಕಿದ್ರೆ ನಿಮಗೆ ಸೊ ಮಿಕ್ಕಿದ ಜೀವನ ಎಲ್ಲ ಅಡೆತಡೆಗಳು ಯಾವುದೂ ಇರಲ್ಲ. ಮುಖವಾಡ ರಹಿತವಾದ ಬದುಕು, ಅಡೆತಡೆಗಳಿಲ್ಲದ ಜೀವನ. ಇದಕ್ಕೊಂದು ಉದಾಹರಣೆ ಹೇಳ್ಬೇಕಂದ್ರೆ, ಪೂರ್ಣಚಂದ್ರ ತೇಜಸ್ವಿ ಅವರು ಇದ್ದಾರಲ್ಲ, ಅವರು ಹಿಂಗೆ ಎಸ್ಟೇಟಲ್ಲಿ ಇರ್ಬೇಕಾರೆ ಹರಿದೋಗಿರೋ ಪ್ಯಾಂಟ್ ಹಾಕೊಂಡು ಹೊರಗಡೆ ಹೋಗಕ್ಕೆ ಹೋದ್ರಂತೆ. ಅವ್ರ ಮೇಸ್ತ್ರಿ ಅವರು, "ಸಾರ್, ಪ್ಯಾಂಟ್ ಎಲ್ಲ ಹರ್ದುಂಟಲ್ಲ ಸಾರ್, ಎಲ್ಲ ಹರಿದೋಗಿದೆಯಲ್ಲ ಸಾರ್, ದಯವಿಟ್ಟು ಬೇರೆ ಪ್ಯಾಂಟ್ ಹಾಕೊಂಡು ಹೋಗಿ" ಅಂತ ಅಂದಾಗ, "ನೋಡಪ್ಪ, ನಾನು ಪ್ಯಾಂಟ್ ಹಾಕೊಂಡು ಹರಿದೋಗಿರೋ ಪ್ಯಾಂಟ್ ಹಾಕೊಂಡು ಹೋದ್ರೂ ನಾನು ನಾನೇ ಆಗಿರ್ತೀನಿ, ಚೆನ್ನಾಗಿರೋ ಪ್ಯಾಂಟ್ ಹಾಕೊಂಡು ಹೋದ್ರೂ ನಾನು ನಾನೇ ಆಗಿರ್ತೀನಿ" ಅಂತ ಹೇಳ್ಬಿಟ್ಟು ಹೋದ್ರಂತೆ. ಸೊ ಇದ್ರ ಅರ್ಥ ಏನಂದರೆ, ನಾವು ಏನಾದರೂ ನಾವೇ ನಾವಾಗಿರ್ತೀವಿ. ನಾವು ಅವ್ರನ್ನ ಮೆಚ್ಚೋದಕ್ಕೆ, ಇವ್ರನ್ನ ಮೆಚ್ಚೋದಕ್ಕೆ, ಸೊ ಅದೆಲ್ಲ ಚೇಂಜ್ ಆಗಬಾರ್ದು. ಮುಖವಾಡ ರಹಿತವಾದ ಬದುಕನ್ನು ಬದುಕಿ. ಮುಖವಾಡ ರಹಿತವಾದ ಬದುಕು ನಿಮ್ಮ ಅಡೆತಡೆಗಳಿಗೆ ಜೀವನದ ಸುಖಕ್ಕೆ ದಾರಿ ಆಗುತ್ತೆ. ಇಲ್ಲ ಅಂದರೆ ಫಾಲ್ಸ್ ಪ್ರೆಸ್ಟೀಜು, ಅದು ಇದು, ಅವ್ರು ಬಂದಾಗ ಒಂಥರ ಮಾತಾಡೋದು, ನಮ್ಮಲ್ಲಿರೋದನ್ನು ಮುಚ್ಕೊಂಡು ಇದು ಮಾಡೋದು. ಸೊ ಮುಖವಾಡ ರಹಿತವಾದ ಬದುಕು ಎಲ್ಲರಿಗೂ ಒಂಥರ. ಸೊ ಅವ್ರು ಇರೋದೇ ಹಿಂಗೆ, ಅವ್ನ್ದು ಹಿಂಗೇನಪ್ಪ ಇರೋದು, ಈ ಥರ ಬಂದ್ಬಿಟ್ಟಾಗ ನಮ್ಗೆ ಯಾವುದೇ ಅಡೆತಡೆ ಇರಲ್ಲ. ಆಮೇಲೆ ಒಂಥರ ಹಿಂಸೆ ಇರಲ್ಲ. ಸೊ ಆರಾಮಾಗಿ ಬದುಕ್ಬೋದು. ಇದು ನನ್ನ ಅಭಿಪ್ರಾಯ. Please live without no masks in life. Please live without no masks in lifes ಅಂತ ಕೆಲವ್ರು ಹೇಳ್ತಾರೆ. ಸೊ ಇದನ್ನು ನೀವೆಲ್ಲರೂ ಪಾಲಿಸಿ, ನಿಮಗೂ ಒಳ್ಳೇದು ಆಗ್ಬೋದು. ಸೊ ಇದೇ ಇವತ್ತಿನ ಪ್ರಾವರ್ಬ್.